ನಮಸ್ಕಾರ ಸ್ನೇಹಿತರೆ, All Round Clock kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ daily vlog, daily ಈ ನಮ್ಮ ಡೈಲಿ ವ್ಲಾಗಲ್ಲಿ నేనైతే మా ಬೆಳಿಗ್ಗೆನೇ ಎದ್ದು, ಬೆಳಿಗ್ಗೆ ಎದ್ದ ತಕ್ಷಣ ಸೋಂಪು ವಾಟರ್ ಕುಡಿತೀನಿ. ಡೈಲಿ ಇದೇ ಅಲ್ಲ, ಒಂದೊಂದು ದಿವಸ ಒಂದೊಂದು. ಇವತ್ತು ನಮ್ಮ ಡೇ ಸ್ಟಾರ್ಟ್ ಆಯಿತು ಅಂದರೆ ಇದು ರೆಗ್ಯುಲರ್ ಆಗಿ ಏನೋ ಒಂದು ಒಂದು ದಿವಸ ಧನಿಯಾ, ಇನ್ನೊಂದು ದಿವಸ ಜೀರಾ, ಈ ಥರ. ಇವತ್ತು ಸೋಂಪು ವಾಟರ್ ಬಾಯ್ಲ್ ಮಾಡಿ ಸೋಸಿಸ್ಕೊಂಡು ಕುಡಿತಾ ಇದ್ದೀನಿ. ನೆಕ್ಸ್ಟ್ ಅದಾದಮೇಲೆ ಇನ್ನು ನಮ್ಮ ಡೇಯಲ್ಲಿ ಮೊದಲನೇ ಸ್ಟಾರ್ಟ್ ಮಾಡೋದು ನಾವು ಅಂದರೆ ರಂಗೋಲಿ. ಮನೆ ಮುಂದೆ ನೀರೆಲ್ಲ ಹಾಕಿ ನೀಟಾಗಿ ರಂಗೋಲಿ ಹಾಕೋಣ ಅಂತ. ಇನ್ನು ಇವತ್ತು ಸಿಂಪಲ್ಲಾಗಿ ಒಂದು ದೀಪದ ರಂಗೋಲಿ ಹಾಕಿದ್ದೆ, ಸ ಸಿಂಪಲ್ಲಾಗಿ ಹಾಕಿದ್ದೀನಿ. ಇದೆಲ್ಲ ರಂಗೋಲಿ ಎಲ್ಲನೂ ಹಾಕಿದ್ಮೇಲೆ ಸ್ವಲ್ಪ ಪಿಂಕ್ ಕಲರ್ ಇತ್ತು, ಈ ಕಲರಲ್ಲಿ ಅಲ್ಲಲ್ಲಿ ಸ್ವಲ್ಪ ಡೆಕೋರೇಟ್ ಮಾಡಿದ್ದೀನಿ. ರಂಗೋಲಿಗೆ ಕಲರ್ ಕಲರ್ಫುಲ್ ಆಗಿ ರಂಗೋಲಿಗೆ ಕಲರ್ಫುಲ್ ಕಲರ್ಸಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನು ಇವತ್ತು ಪಿಂಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ನಮ್ಮದು ರಂಗೋಲಿ. ರಂಗೋಲಿ ಅಂದ್ರೇ ನಮಗೆ ಹಿಂದೂಸ್ಗೆ ಬೆಳಗ್ಗೆ ಎದ್ದ ತಕ್ಷಣ ಮನೆ ಮುಂದೆ ರಂಗೋಲಿ ಹಾಕಿದ್ರೆ ಒಂದು ಸ್ಯಾಟಿಸ್ಫ್ಯಾಕ್ಷನು. ಅದಕ್ಕೋಸ್ಕರ ನಮ್ಮ ಡೇ ಸ್ಟಾರ್ಟ್ ಆಗುತ್ತೆ ರಂಗೋಲಿಯಿಂದ. ಇದಾದಮೇಲೆ ಇನ್ನು ರಂಗೋಲಿ ಹಾಕಿದ್ಮೇಲೆ ಹಾಗೆ ಹೂವು ಕಿತ್ಕೊಳ್ಳೋಣ ಅಂತ ಇವತ್ತಿನ ವ್ಲಾಗ್ನಲ್ಲಿ ಹೂವು ಎಲ್ಲ ತುಂಬಾ ಇತ್ತು. ನಿಮಗೆ ತೋರಿಸ್ತಾ ಇರ್ತೀನಲ್ವ ಯಾವಾಗಲೂ ನಾನು ಹೂ ಮಾಲ, ಹೂವುದು ಮಾಲ ಕಟ್ಬಿಟ್ಟು ಎಲ್ಲನೂ ದಾಸವಾಳ ಹೂವು, ಹಂಗೆ ಚಾಮಂತಿಗೆ ಹೂವನೂ ಮೂರು ನಾಲ್ಕು ಕಲರ್ಸ್ ಇದೆ. ಮಂದಾರ ಹೂವನೂ ಹಂಗೆ pink, white, yellow, red, orange, ಪಿಂಕ್ಲೋನೆ ಇನ್ನೊಂದು ಪಿಂಕು, ಡಾರ್ಕ್ ಪಿಂಕು ಕೂಡ ಇದೆ. ಈ ಥರ ಎಲ್ಲ ಹೂವುಗಳೆಲ್ಲ ತಗೊಂಡು ಶಂಕು ಹೂವು ಇಟ್ಟಿದ್ದೀನಿ, ಹಂಗೆ ಕಾಕಡ ಹೂವನೂ ಇದೆ. ಡೈಲಿ ಹೂವು ಅಂತೂ ಒಂದಿಷ್ಟೊಂದು ಹೂವು ಬಿಡ್ತಾನೇ ಇರುತ್ತೆ. ನಮಗೆ ಹೂವಕ್ಕೋಸ್ಕರ ಆದ್ರೂ ಡೈಲಿ ಬೆ ಬೆಳಗ್ಗೆ ಸಂಜೆ ಪೂಜೆ ಮಾಡೋಣ ಅನಿಸ್ತಾ ಇರುತ್ತೆ. ಇನ್ನು ಇವಾಗ ಹೊಸದಾಗಿ ನೀಲಂಬರ ಹೂವನ್ನು ಸಿಕ್ಕಿತ್ತು. ಈ ಥರ ಮೈಸೂರು ಮಲ್ಲಿಗೆ ಹೂವು ಎಲ್ಲ ಕಿತ್ಕೊಂಡು ಫ್ರೆಶ್ ಆಗಿ ನಮ್ಮ ಮನೆ ಮುಂದೆನೇ ಹೂವು ಎಲ್ಲ ಕಿತ್ಕೊಂಡು ನಾವು ಪೂಜೆ ಮಾಡಿದ್ರೆ ಆ ಸ್ಯಾಟಿಸ್ಫ್ಯಾಕ್ಷನೇ ಬೇರೆ. ನಾನು ಅದಕ್ಕೋಸ್ಕರ ಇವಾಗ ಹೂವು ಎಲ್ಲ ಕಿತ್ಕೊಂಡಿನಿ. ಇದರಲ್ಲಿ ಸುಮಾರು ಹೂವು ಬಿಡಿ ಹೂವನೇ ಹಂಗೆ ಇಡ್ಬೋದು. ಹಂಗೆ ಕನಕಾಂಬರ ಹೂವು, ಕಾಗರ ಹೂವು ಎಲ್ಲ ಜೊತೆ ಸೇರಿಸ್ಕೊಂಡು ಹಂಗೆ ಮಾಲೆ ಥರ ಕಟ್ಕೋಬೋದು. ಚಿಕ್ಕ ಚಿಕ್ಕದಾಗಿ ಇದು ಇದೆ. ಇನ್ನೊಂದು ಏನಂದರೆ ತುಳಸಿ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ತುಳಸಿ ತುಂಬಾ ಇತ್ತು. ನಾನು ಪೂಜೆ ಮಾಡೋ ಪೂಜೆ ಮಾಡ್ತೀನಲ್ವ, ಆ ತುಳಸಿ ಗಿಡ ನನ್ನ ಫಸ್ಟ್ ಫ್ಲೋರ್ ಅಲ್ವಾ ನಾವಿರೋದು, ಅದು ಮನೆ ಮುಂದೆಯೇ ಇದೆ. ಇದು ಇನ್ನೊಂದು ಏನಂದರೆ ಇದು ಇನ್ನೊಂದು ಮನೆ ಕೆಳಗಡೆ ನಾನು ಮನೆ ಮುಂದೆ ಎಲ್ಲ ಗಾರ್ಡನಿಂಗ್ ಇಟ್ಕೊಂಡಿದ್ದೀನಲ್ವ, ಅಲ್ಲೇ ತುಳಸಿ ಗಿಡನೂ ಒಂದು ನಾಲ್ಕೈದು ಆರು ತುಳಸಿ ಗಿಡ ಇದೆ. ನಾನು ಒಂದೊಂದು ಸತಿ ಒಂದೊಂದಲ್ಲಿ ಕಟ್ ಮಾಡ್ಕೊತೀನಿ. ನಾವು ಕಟ್ ಮಾಡ್ಕೊತಾ ಇದ್ದರೆ ಅದು ನೀಟಾಗಿ ಅಗಲವಾಗಿ ಬೆಳೆಯುತ್ತೆ. ನಾವು ಮೇಲೆ ಹಾಕಿರೋ ಹೂವುಗಳೆಲ್ಲನೂ ತೆಗೆದು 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 ನಾವು ಹಿಂಗೆ ಕಟ್ ಮಾಡ್ಕೊತಾ ಇರ್ಬೋದು. ಕಟ್ ಮಾಡ್ಕೊತಾ ಇದ್ದರೆ ಅಗಲ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಆವಾಗಲೂ ನಮಗೆ ಒಂದು ಸತಿಗೆ ನಂದು ಚಿಕ್ಕ ಚಿಕ್ಕ ಗೋವಿಂದನಿಗೆ ನಾನು ಹಾರ ಮಾಡ್ತೀನಲ್ವ, ನನಗೆ ಒಂದು ಗಿಡದಲ್ಲಿ ಒಂದು ಸತಿ ತಗೊಂಡಿದ್ದೀನಂದರೆ ಸಾಕು ನಮಗೆ, ನನಗೆ ಅದ್ರ ಮಾಲ ಸರಿಯಾಗಿ ಸೆಟ್ಟಾಗುತ್ತೆ. ಇವಾಗ ಅದಾದಮೇಲೆ ಹೂವದ ಕೆಲಸ ಆದಮೇಲೆ ಇದೆಲ್ಲ ಸೈಡ್ಗೆ ಇಟ್ಕೊಂಡು ಮತ್ತು ಇನ್ನು ತಿಂಡಿ ಮಾಡಬೇಕಲ್ವ. ಇವತ್ತು ಸ್ಕೂ ಸ್ಕೂಲ್ ಲಂಚ್ ಬಾಕ್ಸ್ಗೆ ನಾನು ಪನ್ನೀರ್ ಬಟರ್ ಮಸಾಲ ಚಪಾತಿ ಮಾಡಿದ್ದೆ. ಅದ್ರ ಜೊತೆಗೆ ವಾಂಗಿಬಾತ್ ಕೂಡ ಮಾಡಿದ್ದೆ. ವಾಂಗಿಬಾತು ವಾಂಗಿಬಾತ್ ನಾನು ವಾಂಗಿಬಾತ್ ಗೊಜ್ಜು ಸಪ್ರೇಟ್ ಮಾಡಿ ಸಪ್ರೇಟ್ ಅನ್ನ ಮಾಡಿಕೊಂಡು ಮಾಡಿದ್ದೆ. ಈ ವಾಂಗಿಬಾತ್ ಫುಲ್ ರೆಸಿಪಿನೂ ಇದೆ ನನ್ನ ಚಾನಲಲ್ಲಿ, ನಾನು ಅದು ಅಪ್ಲೋಡ್ ಮಾಡ್ತೀನಿ. ಇನ್ನೊಂದು ಏನಂದರೆ ಪನ್ನೀರ್ ಬಟರ್ ಮಸಾಲ ಮಾಡ್ಕೊಂಡಿದ್ದೆ. ಪನ್ನೀರ್ ಬಟರ್ ಮಸಾಲನೂ ನಾನು ತುಂಬ ನಮ್ಮ ನಮ್ಮ ಮಗನಿಗೆ ತುಂಬ ಇಷ್ಟ ಪನ್ನೀರ್ ಬಟರ್ ಮಸಾಲ ಅಂದರೆ. ಅದಕ್ಕೋಸ್ಕರ ಮಾರ್ನಿಂಗ್ ಮಾಡಿದ್ರೆ ಲಂಚ್ ಬಾಕ್ಸ್ಗೂ ಆಗುತ್ತೆ, ತಿಂಡಿಗೆ ವಾಂಗಿಬಾತ್ ಆಗುತ್ತೆ, ಪನ್ನೀರ್ ಬಟರ್ ಮಸಾಲ ಕೂಡ ಚಪಾತಿ ಜೊತೆಗೆ ತುಂಬ ಚೆನ್ನಾಗಿತ್ತು. ಇದೆಲ್ಲ ಆಯಿತು. ಬ್ರೇಕ್ಫಾಸ್ಟು ಬ್ರೇಕ್ಫಾಸ್ಟ್ಗೆ ಲಂಚ್ ಬಾಕ್ಸ್ಗೆ ಆಯಿತು. ಇನ್ನು ಅವ್ರು ಬರೋದು ಸಾಯಂಕಾಲ ಆಗುತ್ತೆ, ಫೋರ್ ಓ ಕ್ಲಾಕ್ ಆಗುತ್ತೆ. ಅವಾಗೇನಾದರೂ ಸ್ನ್ಯಾಕ್ಸ್ ಮಾಡೋ ಮಾಡ್ಕೊಳ್ಳೋದಷ್ಟೇ. ಇದೆಲ್ಲ ಆದಮೇಲೆ ಎಲ್ಲ ಕ್ಲೀನ್ ಮಾಡಿದ ತಕ್ಷಣ ಒಂದು ಪಾರ್ಟ್ ಟು ತುಂಬ ನಾನು ಗಾರ್ಡನಿಂಗ್ ವಿಡಿಯೋಸ್ ಅಂದರೆ ತುಂಬಾ ಹಾಕಿದ್ದೀನಿ. ಮನೆಯಲ್ಲಿ ಒಳಗಡೆನೂ ಇಂಡೋರು, ಮನೆ ಮುಂದೆ ಪ್ಯಾಸೇಜ್ ಹತ್ರನೂ ಪ್ಲ್ಯಾಂಟ್ಸು, ಕೆಳಗಡೆ ಎಲ್ಲ ಇದೆ. ಸ್ವಲ್ಪ ಗಾರ್ಡನಿಂಗ್ ಆದರೆ ಜಾಸ್ತಿನೇ ಇದೆ, ಮೇಂಟೈನ್ ಮಾಡೋದು ಕೆಲಸ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಆದ್ದರಿಂದ ನಾನು ಪಾರ್ಟ್ ಟು ಒಂದು ಸ್ವಲ್ಪ ಎಲ್ಲ ಬಾಡೋಗಿತ್ತು, ಅದು ಕ್ಲೈಂಬರ್ಸ್ ಎಲ್ಲ ನೀಟಾಗಿ ತೆಗೆದುಬಿಟ್ಟು ನೀಟಾಗಿ ಹಾಕೋಣ ಅಂತ. ಆವಾಗ ಅವಾಗ ಈ ಥರ ಚೇಂಜ್ ಮಾಡ್ತಾ ಇರಬೇಕು, ಮಣ್ಣು ಸಹ ಚೇಂಜ್ ಮಾಡ್ತಾ ಇರಬೇಕು. ಬ್ಯಾಂಗ್ಳೂರಲ್ಲಿ ಆದರೆ ನಿಮ್ಗೆ ಗೊತ್ತೇ ಇರುತ್ತೆ ನಿಮಗೆಲ್ಲರಿಗೂ, ಮಣ್ಣು ಮಾತ್ರ ತುಂಬ ಚೆನ್ನಾಗಿದೆ. ಅದಕ್ಕಾಗಿ ಅದು ಗಟ್ಟಿ ಆಗುತ್ತೆ ಅಂತ ಅದ್ರ ಜೊತೆಗೆ ಪಾಟ್ ಮಿಕ್ಸ್ ಸಿಗುತ್ತಲ್ವ, ತುಂಬ ಎಲ್ಲ ನರ್ಸರಿಯಲ್ಲಿ ಸಿಗುತ್ತೆ. ಆ ಪಾಟ್ ಮಿಕ್ಸ್ ತಗೊಂಡು ಎಲ್ಲ ಸ್ವಲ್ಪ ಮಣ್ಣು, ಕೆಂಪು ಮಣ್ಣು ಜೊತೆಗೆ ಪಾಟ್ ಮಿಕ್ಸು ಮಿಕ್ಸ್ ಮಾಡಿದರೆ ಆವಾಗ ನಮಗೆ ವೆಯ್ಟು ಕಡಿಮೆ ಇರುತ್ತೆ. ಯಾಕಂದರೆ ನಾವು ಹ್ಯಾಂಗಿಂಗ್ ಪಾಟ್ಸ್ಗೆ ಹಾಕ್ತಾಯಿದ್ದೀವಲ್ವ, ಯಾವುದಾದ್ರೂ ಪಾಟ್ಸ್ಗೆ ಪಾಟ್ ಮಿಕ್ಸ್ ಹಾಕಿದ್ರೆ ತುಂಬ ಚೆನ್ನಾಗೂ ಬೆಳೆಯುತ್ತೆ, ಮಣ್ಣುಗಿನ್ನ ವೆಯ್ಟು ಕಡಿಮೆ ಇರುತ್ತಲ್ವ. ಅದಕ್ಕೋಸ್ಕರ ನಾನು ಪಾಟ್ ಮಿಕ್ಸು ಯೂಸ್ ಮಾಡಿಕೊಂಡು ಹಾಕಿದ್ದೆ. ಇದೆಲ್ಲ ಬಾಡೋಗಿತ್ತಲ್ವ, ಇವಾಗ ಇದು ಇದೆಲ್ಲ ತೆಗೆದುಬಿಟ್ಟು ಮಣ್ಣೆಲ್ಲ ಹಿಂದಕ್ಕೆ ಮುಂದಕ್ಕೆಲ್ಲ ಕ್ಲೀನಾಗಿ ಕಲಿಸ್ಕೋಬೇಕು. ಕಲ್ಸ್ ಬೇರು ಬೇರಿರುತ್ತಲ್ವ, ಅದೆಲ್ಲ ಬೇರೆಲ್ಲನೂ ಬಿಸ ಬಿಸಾಕಿ ಕ್ಲೀನಾಗಿ ಮಣ್ಣು ಸ್ವಲ್ಪ ಜಾಸ್ತಿ ಹಾಕಿದ್ದೆ ಲಾಸ್ಟ್ ಟೈಮು. ನಾನು ನೀರು ಹಾಕಿದಾಗೆಲ್ಲನೂ ಕೂಡ ಸ್ವಲ್ಪ ಕೆಳಗಡೆ ಬರ್ತಾಯಿತ್ತು ನೀರು. ಯಾಕಂದರೆ ಮಣ್ಣು ಜಾಸ್ತಿ ಇರೋದ್ರಿಂದ ನಾನು ಹಾಕಿರೋ ನೀರು ಮಣ್ಣು ಮೇಲೆ ಹಾಕಿ ಕೆಳಗಡೆ ಬರ್ತಾಯಿತ್ತು. ಅದು ಸ್ವಲ್ಪ ದಿನ ಆದ್ರೂ ಇರ್ತಾ ಇರಲಿಲ್ಲ, ಅದು ಅದಕ್ಕೆ ತ್ಯಾವೆ. ಅದಕ್ಕೋಸ್ಕರ ನಾನು ಸ್ವಲ್ಪ ಮಣ್ಣು ತೆಗೆದು ಬಿಡೋಣ ಅಂತ ಸ್ವಲ್ಪ ಮಣ್ಣು ತೆಗೆದುಬಿಟ್ಟು ಮತ್ತು ಇವಾಗ ನಾನು ತೆಗೆ ತೆಗೆದಿದ್ದೀನಲ್ವ ಕ್ಲೈಂಬರ್ಸು ಎಲ್ಲನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಕಟ್ ಮಾಡಿ ಎಲ್ಲನೂ ಕಟ್ ಮಾಡಿ ಅದರಲ್ಲಿ ಸೇರಿಸಿದ್ರೆ ನನಗೆ ಒಂದು ತಿಂಗಳಿಗೆಲ್ಲನೂ ತುಂಬ ಗುಬ್ರವಾಗಿ ಬರುತ್ತೆ ಇದು. ಇದು ನಾನು ಮುಂಚೆಯಿಂದ ಒಂದು ಸತಿ, ನಾನೊಂದು ಟೂ ಇಯರ್ಸ್ ಬ್ಯಾಕ್ ಒಂದು ಸತಿ ಒಂದೇ ಒಂದು ಫಾರ್ಟಿ ರುಪೀಸ್ ಇಟ್ಟು ನರ್ಸರಿಯಲ್ಲಿ ತಂದಿದ್ದೆ. ಇದು ಒಂದೇ ಇಷ್ಟೇ ಇಷ್ಟದು. ಅದರಿಂದ ನಾನು ಆವಾಗಿಂದ ನಾನು ಮೇಂಟೈನ್ ಮಾಡ್ಕೊತ ಬರ್ತಾನೇ ಇದ್ದೀನಿ. ಒಂದು ಚಿಕ್ಕ ಪಾಟಲ್ಲಿನೂ ಹಾಕಿ ಇಟ್ಟರು ನಾವು ಒಂದು ನಮಗೆ ಒಂದು ತಿಂಗಳು ಎರಡು ತಿಂಗಳಿಗೆ ತುಂಬ ಗುಬ್ರು ಗುಬ್ರಾಗಿ ಬಂದರೆ ಮತ್ತು ಅದೇ ಇಟ್ಟು ಅದೇ ಇದರಲ್ಲಿ ಇಟ್ಬಿಟ್ಟು ಇಟ್ಟಿದ್ದೀನಂದರೆ ಒಂದು ಆರು ತಿಂಗಳಾದ್ರೂ ಇಡ್ಬೋದು. ಇವಾಗ ಇದು ಇನ್ನೊಂದು ಎರಡು ತಿಂಗಳಿಗೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಒಂದು ಆರೆಂಟು ತಿಂಗಳು ಇರುತ್ತೆ. ಅದಕ್ಕೋಸ್ಕರ ಈ ಥರ ಮಾಡೋಣ ಅಂತ ಈ ಪಾಟ್ಗೆ ಎಲ್ಲನೂ ರೀಪ್ಲಾ ರೀ ಪಾಟ್ಗೆಲ್ಲನೂ ರೀಪ್ಲಾಂಟ್ ಮಾಡ್ತಾಯಿದ್ದೆ. ಈ ಥರ ಮಾಡಿದ್ರೆ ಈ ಗಿಡಗಳು ನಾವೇ ರಿಪೀಟೆಡಾಗಿ ತುಂಬ ಪಾರ್ಟ್ಸ್ಗಳಿಗೆ ಇಟ್ಕೋಬೋದು. ಇದಾದಮೇಲೆ ನನ್ನ ಮಗ ಒಂದು ಇದು ತಂದುಕೊಟ್ಟೆ ವಾಟರ್ ಬಾಟಲು. ಅದು ಇಷ್ಟು ದಿನ ನಾ ಅದು ಅಲ್ಲೇ ನೀರಿಟ್ಟಿದ್ದೆ ಅವನು. ಇವಾಗ ಅದಕ್ಕೂ ಇದು ಹಾಕೋಣ ಚೆನ್ನಾಗಿ ಬರುತ್ತೆ ಅಂತ ಅದು ಕಟ್ ಮಾಡಿದ್ದೀನಲ್ವ, ಅದಕ್ಕೆ ಸ್ವಲ್ಪ ನಾನು ಮಣ್ಣು ಹಿಂಗೆ ಹೆಂಗೋ ಮಿಕ್ಕಿತ್ತಲ್ವ, ಈ ಮಣ್ಣು ಹಾಕಿ ಮಣ್ಣಿಗೆ ಅದನ್ನು ಸೇರಿಸಿದ್ದೀನಿ. ಇವಾಗ ಅದು ಸ್ವಲ್ಪ ನೀರು ಹಾಕಿ ಮೇಂಟೈನ್ ಮಾಡಿಸ್ತಾ ಹೋದರೆ ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಮೇಂಟೈನ್ ಮಾಡಿದೆ. ಇವಾಗ ನೋಡಿ ಎಲ್ಲ ಇಟ್ಟಿದ್ದೀನಲ್ವ, ಇವಾಗ ಸ್ವಲ್ಪ ನೀರು ಸ್ಪ್ರೇ ಮಾಡಿದ್ದೀನಿ. ಸ್ಪ್ರೇ ಮಾಡಿದ್ರೆ ಸಾಕು, ಜಾಸ್ತಿ ಹಾಕಬಾರ್ದು. ಈ ಇಂಡೋರ್ ಪ್ಲಾಂಟ್ಸ್ಗೆಲ್ಲನೂ ಕೂಡ ಜಾಸ್ತಿ ನೀರು ಹಾಕಬಾರ್ದು. ಜಾಸ್ತಿ ನೀರು ಹಾಕಿದ್ರೆ ಸ್ವಲ್ಪ ಇನ್ನೊಂದು ಜಾಸ್ತಿ ನೀರು ಹಾಕಿದ್ದೀವಂದರೆ ಅದು ಒಂಥರ ಜಾಸ್ತಿ ನೀರು ಹಾಕಿದ್ರೂ ಆಗಲ್ಲ, ಜಾಸ್ತಿ ಕಡಿಮೆನೇ ನೀರು ಹಾಕಬೇಕು. ನಾನು ಅದಕ್ಕೆ ಜಾಸ್ತಿ ನೀರು ಹಾಕಿರಲಿಲ್ಲ, ಸ್ವಲ್ಪ ಸ್ಪ್ರೇ ಮಾಡಿ ಹಂಗೆ ಇಟ್ಟಿದ್ದೀನಿ. ಇವಾಗೆಲ್ಲ ಹ್ಯಾಂಗ್ ಮಾಡಬೇಕು. ಹ್ಯಾಂಗ್ ಮಾಡಿದ್ಮೇಲೆ ಮತ್ತು ಇವಾಗ ಇನ್ನೊಂದು ಅದೇ ಗಿಡದಲ್ಲಿ ಬಟನ್ ರೋಸ್ ಇತ್ತು. ಈ ಬಟನ್ ರೋಸು ಸಹ ತುಂಬ ಚೆನ್ನಾಗಿರುತ್ತೆ. ಈ ಬಟನ್ ರೋಸು ನಾನಾದರೆ ಒಂದು ಗಿಡದಿಂದ ಎಷ್ಟು ಗಿಡ ಆವಾಗವಾಗ ನಾನು ಕಟ್ ಮಾಡಿ ಈ ಥರ ಮೇಂಟೈನ್ ಮಾಡ್ತಾನೇ ಇದ್ದೀನಿ. ಅದು ಅದು ಕೂಡ ಒಂದು ಪಾಟ್ಗೆ ಹಾಕೋಣ ಅಂತ ನಾನು ಅದಕ್ಕೋಸ್ಕರ ಬಟನ್ ರೋಸನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಒಂದು ಪಾಟ್ಗೆ ಎಲ್ಲ ಹಾಕಿದ್ದೀನಿ. ಒಂದು ಪಾಟ್ ಇದು ಇದೂ ಸಹ ಅಷ್ಟೇ, ಒಂದು ತಿಂಗಳಾದಮೇಲೆ ತುಂಬ ಚೆನ್ನಾಗಿ ಹ್ಯಾಂಗ್ ಆಗುತ್ತೆ. ನೋಡ್ತಾ ಇದ್ರಲ್ವ ಸ್ನೇಹಿತರೆ, ಈ ಥರ ನಾವು ಮೇಂಟೆನೆನ್ಸ್ ಅಂತೂ ಇದ್ದೇ ಇರುತ್ತೆ ಪ್ಲ್ಯಾಂಟ್ಸ್ಗಳಿಗೆ. ಇವಾಗ ಈ button rose red colour button red colour ಹೂವು ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಹೂವು ಸಹ ಒಂದು ವಾರ ಇರುತ್ತೆ. ಈ ಗಿಡ ಬಗ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಇದೇನು ಹೊಸ ಗಿಡ ಅಲ್ಲ. ನಾವು ಈ ಥರ ಕಟ್ ಮಾಡಿಕೊಂಡು ಅವಾಗ ಅವಾಗ ಬಾಡೋಗಿರೋದೆಲ್ಲ ಮೇಂಟೈನ್ ಮಾಡಿಕೊಂಡು ಇಡ್ತಾಯಿದ್ರೆ ಈ ಥರ ಚೆನ್ನಾಗಿ ಬರುತ್ತೆ, ನಮಗೆ ತುಂಬ ಚೆನ್ನಾಗಿರುತ್ತೆ. ಇದು ಸಹ ಇನ್ನೊಂದು ಸತಿ ನಾನು ವ್ಲಾಗ್ ಮಾಡ್ತೀನಿ, ಯಾಕಂದರೆ ತುಂಬ ಗಿಡಗಳಿದೆ ಅಲ್ವಾ, ಒಂದೊಂದೂ ಈ ಥರ ಮೇಂಟೈನ್ ಮಾಡ್ಕೊತಾ ಇದ್ದರೆ ತುಂಬ ದಿವಸನೇ ಬರುತ್ತೆ ನಮಗೆ. ಮೇಂಟೆನೆನ್ಸ್ ಗಿಡಗಳಂದ್ರೇ ಮೇಂಟೆನೆನ್ಸೇ ಅಲ್ವಾ, ಇದರಿಂದ ನಾವು ತುಂಬ ಚೆನ್ನಾಗಿದೆ ಅಲ್ವಾ. ಇವತ್ತೆಲ್ಲನೂ ನನಗೆ ಸ್ವಲ್ಪ ರಿಫ್ರೆಶ್ ಆಗಂಗೂ ಆಗುತ್ತೆ ಅಂತ ನನಗೆ ಯಾವಾಗಾದರೂ ಅಷ್ಟೇ ಗಿಡಗಳ ಮೇಲೆ ತುಂಬ ಇಂಟ್ರೆಸ್ಟ್ ಇರೋದ್ರಿಂದ ನನಗೆ ರೀಫ್ರೆಶ್ ಅದ್ರದ್ದು ನೋಡ್ತಾ ಇದ್ರೇ ಸ್ವಲ್ಪ ನನಗೆ ಎಷ್ಟೋ ನೆಮ್ಮದಿಯಾಗಿರುತ್ತೆ. ಈ ಥರ ನಾನಂದರೆ ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಕೆಲಸ ಕಡಿಮೆ ಇತ್ತಲ್ವ, ಅದು ಬೆಳಿಗ್ಗೆನೇ ಇದು ವಾಂಗಿಬಾತು ಪನ್ನೀರ್ ಬಟರ್ ಮಸಾಲ ಮಾಡಿರೋದಕ್ಕೆ ಇನ್ನು ಸಂಜೆವರೆಗೂ ಏನು ಕೆಲಸ ಇಲ್ಲ ನಮ್ಮ ಮಗ ಬರೋವರೆಗೂ ಅಂತಾನು ನಾನು ಈ ಕೆಲಸ ಮಾಡ್ತಾಯಿದ್ದೆ ಇವತ್ತು. ಇವತ್ತಿನ ನಮ್ಮ ವ್ಲಾಗ್ ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತಾ ಇದ್ದೀನಿ. ನಿಮಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ. ನನಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೂ ಧನ್ಯವಾದಗಳು.